ಹೊಲ್ದಾಗ ಕನಕಾಂಬ್ರಿ ಹರಿಯಕ್ಕೆ ಹೋಗಕ್ಕೆ. ಹೊರ್ಗಡೆಗೆ ಕೆಲಸ ಐತಿ, ಅಣ್ಣಾರು ಹೋಗ್ಯಾರ. ನಿನ್ನೆ ಸ್ವಲ್ಪ ಕ್ಲಾಶ್ ಆಗಿತ್ತಲ್ಲ, ಅದಕ್ಕೆ ಯಾಕೆ ಹೋಗಕ್ಕೆ ಅನ್ಸಲ್ಲ. ಮತ್ತಿನ್ನೇನು, ಹೊಲ್ದಾಗ ಕನಕಾಂಬರಿ ಹರಿಯಾರ ಅಂತ ಹೊಲಕ್ಕೆ ಹೊಂಟೀನಿ. ಹೊಲ್ದಾಗ ಏನು ಕೆಲಸ ಇದ್ದೇ ಇರುತ್ತೆ, ಎಲ್ಲಿಲ್ಲ ಅಂದ್ರೆ ಕೂಡ ನಡೀತೈತಿ. ಏನು ಮಾಡಕ್ಕೆ, ಒಂದ್ಸಲ ಹಂಗಂದ್ಬಿಟ್ರೆ ತಡ್ಕೊಳೋದಾಗೋದಿಲ್ಲ ಅವನು. ಕೆಲಸ ಮಾಡಿ ಕೂಡ ಮಾಡಿಲ್ಲ ಅಂದ್ಬಿಟ್ರೆ ಉರ್ದು ಬಿಡ್ತೈತಿ ಎಲ್ಲಿ ಬೇಕಾರೆ ಅಲ್ಲಿ. ಅದಕ್ಕೆ ಹೊಲ್ದಾಗ ಕನಕಾಂಬ್ರಿ ಹರಿದೈತೆ, ನಮ್ಮವ್ವ ಒಬ್ಬಾಕೆ ಕಳ. ನಾನು ಹೋಗಿ ಸ್ವಲ್ಪ ಹರಿದ್ರಾತು, 1-1.5 ಕೆಜಿ ಬರ್ತಾವೆ. ಹರಿದು ಅಂಗಡಿ ಕೊಡಕ್ಕೆ ಅಷ್ಟೊತ್ತಿ ನಮ್ಮ ತಮ್ಮ ಬಂದ್ರೆ ಕೊಟ್ರಿಗಾರ ಹೋಗಿ ಕೊಟ್ಟು ಬರ್ತಾನಂತ. ನಡ್ರಿ ಹೋಗೋಣ. ಕನಕಾಂಬ್ರಿ ಹೂವು ಹರಿಯಕತ್ತೀವಿ. ನಮ್ಮವ್ವ ನನಗಿನ್ನ ಸ್ಪೀಡ್ ಹರಿತೈತಿ. ನಾನು ಈ ದೊಡ್ಡ ಮಗ ಆಗಿ ವೇಸ್ಟ್ ಫೆಲೋ ನಾನು ಮೆಲಕತ್ತೀನಿ. ಹೆಂಗೈತೆ ನೋಡ. ಹಾಂ, ಹೂವು ಇವತ್ತೊಂದು 1 ಕೆಜಿ ಮೇಲೆ ಬರ್ಬೋದಲ್ವ? ಓ, ನಾಳೆಗೋಸ್ಕರ ಉಳ್ಸಿಣಕವ ಮತ್ತೆ. ಹೌದಾ? ಇವತ್ತೊಂದು ಕೆಜಿ ಹೊಸ ಹರ್ದ, ನಾಳೆ 1 ಕೆಜಿ ಹೊಸ ಹರ್ದ. ಹಾಂ ಹಾಂ, ಅಲ್ಲಿ ಐತಲ್ಲ ಅದು, ಅಲ್ಲಿ ಮಟ್ಟ ಹರ್ದ ಆ ಕಡೆ ಹೊಸ ಉಳ್ಸಿಣಕಟ ನಾಳೆಗೋಸ. ಉಫ್, ಹೂವು ಹರಿಯೋದು ಆತು. ಅಂದ್ರೆ ಪೂರ್ತಿ ಆಗಿಲ್ಲ, ಅರ್ಧ ಹೊಲ ಆಗೈತಿ, ಅರ್ಧ ಹೊಲ ಉಳಿಸೇವಿ. ನಾಳೆಗೆ ಒಂದು ಅರ್ಧ ಹೊಲ ಹರ್ದ್ರಾತ್. ಯಾಕಂದ್ರೆ ಇದು ಹೂವಿನ ರೇಟ್ ಒಂಥರ ಹೆಂಗಂದ್ರೆ ಸ್ಟಾಕ್ ಮಾರ್ಕೆಟ್ ಇದ್ದಂಗೆ, ಒಂದಿನ ರೈಸಾರ ಒಂದಿನ ಡೌನ್ ಆಗ. ಅದಕ್ಕೆ ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಹರಿದ್ರೆ ಇವತ್ತು ಎಷ್ಟು ರೇಟ್ ಆಗತ್ತೆ ಅದು ರೇಟ್ ಆಗಲಿ, ನಾಳೆ ಕಮ್ಮಿ ಆದ್ರೆ ಕಮ್ಮಿ ಆಗಲಿ, ಜಾಸ್ತಿ ಆದ್ರೆ ಜಾಸ್ತಿ ಆಗಲಿ, ಇವತ್ತು ರೇಟ್ ಆದ್ರೆ ಆಗಲಿ, ಒಟ್ಟು ಆ ಟೈಪ್. ಹೂ ಭಾಳ ಇದ್ರೆ ಒಂದಿನ 1-2 ಕೆಜಿ ಆಗೋಸಿದ್ರೆ ಇವತ್ತೊಂದು ಕೆಜಿ ನಾಳೆ 1 ಕೆಜಿ ಹರಿದು ಬಿಡೋದು ಹಂಗೆ. ಇನ್ನೊಂದು ಆ ಕಡೆ ಒಂದು 15 ಸಾಲ ಬಿಟ್ಟಾವೆ. ನಮ್ಮ ಮನೆಗೆ ಒಂದು ಪುಟಾಣಿ ಕರ ಐತಿ, ಸಣ್ಣ ಕರ. ಅದಕ್ಕೆ ಒಟ್ಟು ಹುಲ್ಲು ಕಿತ್ಕೊಂಡು ಮನೆ ಕಡೆಗೆ ಹೋಗಿ ಕರಕ್ಕೆ ಒಂದು ತಾಟ ಹುಲ್ಲು ಕಿತ್ಕೊಂಡಿನಿ. ಹೋಗಿ ಅದಕ್ಕೆ ಒಟ್ಟು ಹುಲ್ಲು ಹಾಕಿ ಒಟ್ಟು ನೀರು ಕುಡ್ಸಾಕ. ಟೈಮಲ್ಲಿ 11:30 ಆಗೈತಿ.